能够。<ingle. S 2> <music> ಕನ್ನ ಕಿರಣ ನ್ಯೂಸ್ ಚಾನೆಲ್ಗೆ ಸ್ವಾಗತ ನಾನು ಪೂರ್ಣಿಮಾ ಗಾಯಕ್ವಾಡ್ ಈ ದೇಶ ಎಂದರೆ ಸಂವಿಧಾನ ಅಲ್ಲ ರಾಷ್ಟ್ರಧ್ವಜ ಅಲ್ಲ ಕೇವಲ ಅಂಬೇಡ್ಕರ್ ಅಲ್ಲ ಎಂದು ಹಿಂದೂ ಮುಖಂಡರಾದ ಮಾತನಾಡಿದರು ಖಂಡನೀಯ ಎಂದು ದಲಿತ ವಿದ್ಯಾರ್ಥಿ ಪರಿಷತ್ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಶ್ರೀನಾಥ್ ಪೂಜಾರಿ ಹೇಳಿದರು ಈ ಕುರಿತು ನಗರದಲ್ಲಿ ಮಾಧ್ಯಮದವರನ್ನು ಉದ್ದೇಶಿಸಿ ಮಾತನಾಡುತ್ತಾ ನಗರದಲ್ಲಿ ಹಿಂದೂ ಸಮಾವೇಶ ಎಂಬ ಕಾರ್ಯಕ್ರಮ ಮಾಡಿದರು ಈ ಕಾರ್ಯಕ್ರಮದ ವಕ್ತಾರರಾಗಿ ಹಣಮಂತ ಮಳಲಿ ಎಂಬಾತರು ಬಂದಿದ್ದರು ಅವರು ಈ ಕಾರ್ಯಕ್ರಮದಲ್ಲಿ ಮಾತನಾಡಿ ದೇಶ ಎಂದರೆ ಸಂವಿಧಾನ ಅಲ್ಲ ರಾಷ್ಟ್ರಧ್ವಜವಲ್ಲ ಕೇವಲ ಅಂಬೇಡ್ಕರ್ ಅಲ್ಲ ಎಂದು ಹೇಳಿದರು ಇವರ ಈ ಹೇಳಿಕೆ ನೋಡಿದರೆ ಏನು ಸಂದೇಶ ಕೊಡಲು ಹೊರಟಿದ್ದಾರೆ ಈ ರೀತಿ ಮಾತನಾಡಿದ್ದು ಮಹಾನ ಪುರುಷರಿಗೆ ಅವಮಾನ ಆಗುತ್ತದೆ ರಾಷ್ಟ್ರ ಧ್ವಜಕ್ಕೆ ಅವಮಾನವಾಗುತ್ತದೆ ಮಾಧ್ಯಮಗೋಷ್ಠಿಯಲ್ಲಕ ರಾಜ್ಯ ಸಂಚಾಲಕರಾದ ಬಾಲಾಜಿ ಕಾಂಬಳೆ ಕೊಪ್ಪಳ ಪ್ರತಿನಿಧಿ ವೀರೇಶ್ ಸೇರಿದಂತೆ ಹಲವರು ಜನ ದಲಿತ ಮುಖಂಡರು ಉಪಸ್ಥಿತರಿದ್ದರು ಹೀಗೆ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಒನ್ನ ಕೆಂಡ ನ್ಯೂಸ್ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಕೇವಲ ಸಂವಿಧಾನ ಅಲ್ಲ ಈ ದೇಶ ಅಂತಂದ್ರೆ ಕೇವಲ ರಾಷ್ಟ್ರಧ್ವಜ ಅಲ್ಲ ಈ ದೇಶ ಅಂತಂದ್ರೆ ಕೇವಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಲ್ಲ ಈ ದೇಶ ಅಂತಂದ್ರೆ ಕತ್ತೆ ಕುದುರೆ ನಾಯಿ ಇವುಗಳ ಬಗ್ಗೆ ಮಾತಾಡ್ತಾರೆ ಏನು ಹೇಳಕ್ಕೆ ಹೊಟ್ಟಿದ್ದಾರೆ ಇವರು ಏನು ಹೇಳಿಕೊಂಡಿದ್ದಾರೆ ದೇಶದ ಸಂವಿಧಾನಕ್ಕೆ ಗೌರವ ತೋರ್ತಾರೆ ದೇಶದ ಧ್ವಜಕ್ಕೆ ಅವ ಗೌರವ ತೋರ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ನಿರ್ಮಾತೃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ತೋರ್ತಾರೆ ಇವರು ಯಾವ ಸಮಾವೇಶ ಮಾಡಿ ಈ ದೇಶದ ಜನರಿಗೆ ಈ ನಗರದ ಜನರಿಗೆ ರಾಜ್ಯದ ಜನರಿಗೆ ಏನು ಸಂದೇಶವನ್ನು ಕೊಡ್ಲಿಕ್ಕೆ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಗೊತ್ತಾಗ್ತಾ ಇಲ್ಲ ಈ ಸಮಾಜದಲ್ಲಿ ವಿಘಟನೆ ಮಾಡ್ತಾ ಈ ಸಮಾಜದಲ್ಲಿ ಕೆಟ್ಟ ಕೆಲಸವನ್ನ ಕೆಟ್ಟ ಕೆಲಸಗಳನ್ನ ಮಾಡಲಿಕ್ಕೆ ಪ್ರಚೋದನೆ ಕೊಡ್ತಕ್ಕಂತ ಸಂಘಟನೆಗಳೇನಾದ್ರೂ ಏನಾದ್ರು ಇವ್ ಇದಾವ ಈ ದೇಶದಲ್ಲಿ ಸಾಮರಸ್ಯದಿಂದ ಬದುಕಲಿಕ್ಕೆ ಅವಕಾಶವನ್ನು ಮಾಡಿ ಈ ದೇಶದಲ್ಲಿ ನಿರಂತರ ಕಲವೆ ನಿರಂತರ ಕೋಮುಗಲವೆ ನಿರಂತರ ಜಾತಿ ಗಲಭೆ ಹುಟ್ಟಿಸ್ಲಿಕ್ಕೆ ಏನಾದರೂ ಸಮಾವೇಶವನ್ನು ಮಾಡ್ತಾರ ಅಥವಾ ಮಹಾಪುರುಷರನ್ನ ಅವಮಾನಿಸಲಿಕ್ಕೆ ನಾವು ಇವರು ಸಮಾವೇಶಗಳನ್ನು ಮಾಡ್ತಾರಾ ಅಂತಕ್ಕಂಥದ್ದು ನಮಗೆ ಪ್ರಶ್ನೆ ಮೂಡ್ತಾ ಇದೆ ನೀವು ಹೇಳೋದಿದೆಲ್ಲ ನೇರವಾಗಿ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಅವಮಾನಿಸಿ ಈ ಸಂವಿಧಾನವನ್ನು ಅವಮಾನಿಸಿ ರಾಷ್ಟ್ರ ಧ್ವಜವನ್ನ ಅವಮಾನಿಸಿ ಏನ್ ಹೇಳ್ತೀರಿ ದೇಶಕ್ಕೆ ಏನ್ ಹೇಳ್ತೀರಿ ಸಮಾಜಕ್ಕೆ ಏನ್ ಹೇಳ್ತೀರಿ ನೀವು ಸಮಾಜಕ್ಕೆ ಅಂತಕ್ಕಂಥದ್ದು ನನ್ನ ಪ್ರಶ್ನೆ ಆಗಿದೆ ಕೂಡಲೇ ಯಾರೇ ಹನುಮಂತ ಬಳಲಿ ಆಗಿರ್ಬೋದು ಯಾರೇ ಆಗಿರ್ಬೋದು ನೀವು ಕೂಡಲೇ ಕ್ಷಮೆ ಕೇಳಬೇಕು ಈ ದೇಶದ ಸಂವಿಧಾನವನ್ನ ಅವಮಾನಿಸ್ತಾ ಇದ್ದೀರಿ ಈ ದೇಶದ ಧ್ವಜವನ್ನು ಅವಮಾನಿಸ್ತಾ ಇದ್ದೀರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಕೂಡ ನೀವು ಭಾಷಣದಲ್ಲಿ ಅವಮಾನಿಸಿದ್ದೀರಿ ಇದು ಎಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ ಆದರೂ ಕೂಡ ನೀವು ಕ್ಷಮೆ ಕೇಳ್ತಾ ಇಲ್ಲ ಉದ್ದಾಡತನವನ್ನು ತೋರ್ತಾ ಇದ್ದೀರಿ ಏನು ಹಿಂದೂ ಸಮಾವೇಶ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಯ್ಯೋದೇ ಹಿಂದೂ ಸಮಾವೇಶನ ಹಿಂದೂ ಸಮಾವೇಶ ಅಂತಂದ್ರೆ ರಾಷ್ಟ್ರ ಧ್ವಜಕ್ಕೆ ಹಿಂದೂ ಸಮಾವೇಶನ ಏನಪ್ಪಾ ಹಿಂದೂ ಸಮಾವೇಶ ಕೇವಲ ಏನಪ್ಪಾ ನೀವು ಈ ರಾಷ್ಟ್ರದಲ್ಲಿ ಸಂವಿಧಾನವನ್ನು ಅವಮಾನಿಸದೆ ಹಿಂದೂ ಸಮಾವೇಶನಾ ನಾನ್ ನಿಮ್ಮನ್ನು ಪ್ರಶ್ನೆ ಮಾಡ್ತೇನೆ ಹಿಂದೂ ಸಮಾವೇಶಪ್ಪ ಅಂತಂದ್ರೆ ಏನು ಹಿಂದೂ ಸಮಾವೇಶ ಯಾವಾಗ ಪ್ರಾರಂಭ ಆಯ್ತು ಹಿಂದೂಗಳು ಯಾವಾಗ ಉಟ್ಕೊಂಡ್ರು ದೇಶದಲ್ಲಿ ಹಿಂದೂಗಳು ಅಂತಂದ್ರೆ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಬಿಟ್ಟು ನೀವು ಹಿಂದೂ ಸಮಾಜ ಸಮಾವೇಶ ಕಡ್ತೀರಾ ಈ ಸಂವಿಧಾನವನ್ನು ಬಿಟ್ಟು ಹಿಂದೂ ಸಮಾವೇಶ ಕಡ್ತೀರಾ ಅಥವಾ ಏನಪ್ಪಾ ರಾಷ್ಟ್ರ ಧ್ವಜಕ್ಕೆ ಅವಮಾನಿಸಿ ನೀವು ಹಿಂದೂ ಸಮಾವೇಶ ಕಡ್ತೀರಾ ಅಂತಕ್ಕಂಥದ್ದು ನನ್ನ ಪ್ರಶ್ನೆ ಆಗಿದೆ ನೀವು ಯಾರೇ ಆಗಿರ್ಲಿ ನೀವು ಹಿಂದೂಗಳ ಹೆಸರಿನಲ್ಲಿ ಏನಪ್ಪಾ ಅಂತಂದ್ರೆ ಧರ್ಮದ ಹೆಸರಿನಲ್ಲಿ ನೀವು ಸಂಘಟನೆ ಮಾಡ್ಲಿಕ್ಕೆ ಸಂವಿಧಾನ ನಿಮ್ಗೆ ಹಕ್ಕು ಕೊಟ್ಟಿದೆ ಮಾತನಾಡುವಂತ ಎಲ್ಲ ಹಕ್ಕುಗಳನ್ನು ವಾಕ್ ಸ್ವಾತಂತ್ರ್ಯ ಕೊಟ್ಟಿದೆ ವಾಕ್ ಸ್ವಾತಂತ್ರ್ಯ ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನೇ ನೀವು ಅವಮಾನಿಸ್ತೀರಪ್ಪ ಅಂತಂದ್ರೆ ನೀವು ಎಂತ ಲಜ್ಜಿಗೆಟ್ಟವರಾಗಿರ್ಬೋದು ನೀವು ನೀವು ಎಂತ ಲಜ್ಜೆಗೆಟ್ಟು ಸಮಾವೇಶವನ್ನು ಮಾಡ್ತಾ ಇದ್ದೀರಿ ಆ ಸಮಾವೇಶ ಪಾತ್ರ ಎಲ್ಲರೂ ಒಳಗೊಳ್ಳುವ ರೀತಿಯಲ್ಲಿ ಇರ್ಬೇಕಾ ಹೊರತು ಒಂದು ವರ್ಗವನ್ನ ಬೈದು ಒಂದು ದೇಶವನ್ನ ಸಂವಿಧಾನವನ್ನ ಅವಮಾನಿಸಿ ರಾಷ್ಟ್ರಧ್ವಜವನ್ನ ಕಡೆಗಣಿಸಿ ಯಾವ ಸಮಾಜವನ್ನು ನೀವು ಕಟ್ಟಲಿ ಕೊಟ್ಟಿದ್ದೀರಿ ನಾವು ಮತ್ತೆ ಮತ್ತೆ ನಿಮಗೆ ಎಚ್ಚರಿಕೆಯನ್ನು ಕೊಡ್ತೇವೆ ಕೂಡಲೇ ನೀವು ಕ್ಷಮೆ ಕೇಳಬೇಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂವಿಧಾನಕ್ಕೆ ಮತ್ತು ಸಂ ರಾಷ್ಟ್ರಧ್ವಜಕ್ಕೆ ಅವಮಾನಿಸಿದ್ದೀರಿ ಕೂಡಲೇ ಅಂತ ಕ್ಷಮೆ ಕೇಳಬೇಕು ಕ್ಷಮೆ ಕೇಳೋದ್ರ ಮುಖಾಂತರ ನೀವು ಮುಂದಿನ ಸಮಾವೇಶವನ್ನು ಮಾಡಬೇಕು ಒಂದು ವೇಳೆ ಕ್ಷಮೆ ಕೇಳದೆ ಇದ್ರೆ ಖಂಡಿತವಾಗ್ಲೂ ಕೂಡ ನಾವು ಕೂಡ ನಿಮ್ಮ ಮೇಲೆ ಏನ್ ಮಾಡ್ಲಿಕ್ಕೆ ನಾವು ಮಾಡ್ತೇವೆ ಕಾನೂನಾತ್ಮಕ ಹೋರಾಟ ಮಾಡ್ತೇವೆ ಇಲ್ಲಪ್ಪ ಅಂತಂದ್ರೆ ಸಾಮಾಜಿಕ ಹೋರಾಟವನ್ನು ಕೂಡ ಕಟ್ಟಬೇಕಾಗ್ತದೆ ನೀವು ಅಂತಂದ್ರೆ ಕೇವಲ ಒಂದು ವರ್ಗವನ್ನು ದ್ವೇಷಿಸಿ ಸಂವಿಧಾನವನ್ನು ಅವಮಾನಿಸಿ ನೀವೇನು ಕಟ್ಟಲಿಕ್ಕೆ ಪಟ್ಟಿದ್ದೀರಲ್ಲ ಇದನ್ನು ಅತ್ಯಂತ ಕೆಟ್ಟ ಸಂಸ್ಕೃತಿ ದೇಶವನ್ನು ಒಡೆಯುವ ಸಂಸ್ಕೃತಿ ನೀವು ಯಾವ ಬೇಸಿಂದ ಬಂದಿದ್ದೀರಿ ಆರ್ ಎಸ್ ಎಸ್ ಹಿನ್ನೆಲೆಯಿಂದ ಬಂದಿದ್ದೀರಿ ಆರ್ ಎಸ್ ಎಸ್ ನಿಮ್ಮ ಕಚೇರಿ ಮೇಲೆ ರಾಷ್ಟ್ರ ಧ್ವಜ ಹಾಕ್ಲಿಲ್ಲ ಓಕೆ ನೀವು ರಾಷ್ಟ್ರ ಧ್ವಜ ಹಾಕ್ಲಿಲ್ಲ ಅಂತಂದ್ರೆ ರಾಷ್ಟ್ರಧ್ವಜಕ್ಕೆ ಅವಮಾನಿಸಿದ್ದೀರಿ ಅಂತಾನೆ ಅರ್ಥ ಆದ್ರೆ ನೀವು ನಿಮ್ಮ ಸಂಘದ ಕಚೇರಿಯಲ್ಲಿ ನೀವೇನಪ್ಪ ರಾಷ್ಟ್ರಧ್ವಜವನ್ನ ಹಾಕ್ಲಿಲ್ಲ ಅದನ್ನ ನಾವು ಏನು ನಿಮ್ಮನ್ನು ಪ್ರಶ್ನೆ ಮಾಡ್ತೇವೆ ಪ್ರಶ್ನೆ ಮಾಡದ ಕಾರಣಕ್ಕಾಗಿ ರಾಷ್ಟ್ರಧ್ವಜ ಮಾತ್ರ ಏನೂ ಪಾತ್ರ ದೇಶದ ಸಂವಿಧಾನ ಅಲ್ಲ ಅಂತ ಹೇಳ್ತೀರಿ ರಾಷ್ಟ್ರಧ್ವಜ ಮಾತ್ರ ದೇಶ ಅಲ್ಲ ಅಂತ ಹೇಳ್ತೀರಿ ಸಂವಿಧಾನ ಮಾತ್ರ ದೇಶ ಅಲ್ಲ ಅಂತ ಹೇಳ್ತೀರಿ ಮತ್ತೆ ನೀವು ಯಾವ ಸಂವಿಧಾನದ ಮೇಲೆ ದೇಶ ಕಟ್ಲಿಕ್ಕೆ ಕೊಟ್ಟಿದ್ದೀರಿ ನೀವು ಯಾವ ಸಿದ್ಧಾಂತದ ಮೇಲೆ ದೇಶ ಕಟ್ಟಲಿಕ್ಕೆ ಕೊಟ್ಟಿದ್ದೀರಿ ಮತ್ತೆ ನೀವು ಯಾವ ಮಹಾತ್ಮರನ್ನ ನೀವು ಏನಪ್ಪಾ ದೇಶದಲ್ಲಿ ವಿಜೃಂಭಿಸಲಿಕ್ಕೆ ಈ ಯಾವ ನೀವು ಯಾವ ಮಹಾತ್ಮರನ್ನ ಈ ದೇಶದಲ್ಲಿ ವಿಜೃಂಭಿಸಲಿಕ್ಕೆ ಹೊಟ್ಟಿದ್ದೀರೋ ಅವ್ರಿಗೆ ಹಿನ್ನೆಲೆನೇ ಇಲ್ಲ ಅವ್ರು ಯಾರು ಕೂಡ ದೇಶಕ್ಕಾಗಿ ಈ ಜನರಿಗಾಗಿ ಭಾರತ ದೇಶವನ್ನು ಭಾವೈಕ್ಯ ಭಾರತವನ್ನು ಕಟ್ಟಲಿಕ್ಕಾಗಿ ಅವರು ಶ್ರಮಿಸೇ ಇಲ್ಲ ಭಾರತ ದೇಶವನ್ನು ವಿಘಟನೆ ಮಾಡಲಿಕ್ಕೆ ಶ್ರಮಿಸಿರ್ತಕ್ಕಂಥವ್ರು ನಿಮಗೆ ನಾಯಕರಾಗ್ತಾರೆ ಭಾರತ ದೇಶವನ್ನು ಒಡಿಲಿಕ್ಕೆ ಪ್ರಯತ್ನ ಮಾಡಿರ್ತಕ್ಕಂಥವ್ರು ನಿಮಗೆ ನಾಯಕರಾಗ್ತಾರೆ ಅವರ ಸಿದ್ಧಾಂತದ ಮೇಲೆ ಭಾರತವನ್ನು ಕಟ್ಟಲಿಕ್ಕೆ ಹೊರಡ್ತೀರಿ ಅವ್ರ ಹಿನ್ನೆಲೆಯನ್ನು ಒಂದು ಸರಿ ನೋಡಿ ಏನಪ್ಪಾತ ನೀವೆಲ್ಲ ಬಿಟ್ಟಿರಬಹುದು ನೂರು ವರ್ಷ ಸುಳ್ಳನ್ನೇ ಹೇಳಿ ಸುಳ್ಳನ್ನ ಹೇಳಿ ಜನರ ಮನಸ್ಸಿನಲ್ಲಿ ವಿಷವನ್ನು ಬಿತ್ತಿ ನೀವೇನಪ್ಪ ದೇಶದಲ್ಲಿ ಒಂದು ಸಂಘಟನೆಯಾಗಿ ಎದ್ದು ನಿಂತಿರಬಹುದು ಆದ್ರೆ ಅದಕ್ಕೂ ಒಂದು ಅಂತ್ಯ ಅಲ್ಲದಿರುತ್ತದೆ ಆ ಅಂತ್ಯಕಾಲದಲ್ಲಿ ವಿಪರೀತ ಬುದ್ಧಿ ಅನ್ನುವ ಹಾಗೆ ಏನಪ್ಪಾತಾರೆ ನಿಮ್ಗೆ ಏನಪ್ಪಾತ ಕೊನೆಗಾಲದಲ್ಲಿ ನಿಮ್ಗೆ ವಿಪರೀತ ಬುದ್ಧಿ ಬಂದಿದೆ ಭಾರತ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನೋರು ಕಳಿತಿರಲ್ರಿ ನೀವು ಸ್ವಾತಂತ್ರ್ಯ ಏನಪ್ಪಾ ಅಂದ್ರೆ ಇದು ದೇಶದ ಸಂವಿಧಾನವನ್ನು ಅಲ್ಲಗಳಿರಲ್ಲ ಈ ದೇಶದ ರಾಷ್ಟ್ರ ಧ್ವಜವನ್ನು ಅವರು ಅಲ್ಲಗಳಿರಲ್ಲ ಎಂತಹ ದುರಂತ ನೀವು ಇಂದು ಭಾರತ ದೇಶದಲ್ಲಿ ಏನಪ್ಪಾ ಆತಾರೆ ಇಪ್ಪತ್ತಾರು ನಾವು ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವ ಆಚರಣೆ ಮಾಡ್ತಾ ಇದ್ದೇವೆ ಆದ್ರೆ ನಿನ್ನೆ ಮೊನ್ನೆ ದಿನ ಏನಪ್ಪಾತಾರೆ ಸಂವಿಧಾನದ ಧ್ವಜವನ್ನ ಅವಮಾನಿಸುವ ಭಾಷಣ ಮಾಡ್ತಾರೆ ಇದು ಎಂತ ವಿಪರ್ಯಾಸ ಆ ಕಾರಣಕ್ಕಾಗಿ ನಾ ಎಲ್ಲರಿಗೂ ಕೂಡ ಸಮಾಜದಲ್ಲಿ ಎಚ್ಚರಿಕೆಯನ್ನ ನಾವು ಏರ್ಪಾತ್ರ ಅವರಿಗೆ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ ಸಮಾಜದ ಪರವಾಗಿ ಮಾತಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ ಸಮಾಜದ ಬಂಧುಗಳೇ ನಾವೆಲ್ಲರೂ ಕೂಡ ಇಲ್ಲೇ ಬದುಕಬೇಕಾಗಿದೆ ದೇಶದಲ್ಲಿ ನಾವೆಲ್ಲರೂ ಕೂಡ ಭಾವೈಕ್ಯತೆಯಿಂದ ಬದುಕಬೇಕಾಗಿದೆ ಅಣ್ಣ ತಮ್ಮಂದಿರಿಗೆ ಬದುಕಬೇಕಾಗಿದೆ ರಾಷ್ಟ್ರ ಧ್ವಜಕ್ಕೆ ಗೌರವಿಸ್ಬೇಕಾಗಿದೆ ಸಂವಿಧಾನವನ್ನು ಉಳಿಸ್ಕೊಳ್ಬೇಕಾಗಿದೆ ಆದ್ರೆ ಇಲ್ಲೊಬ್ರು ಮಾತನಾಡ್ತಾರೆ ಈ ಸಂವಿಧಾನ ದೇಶ ಅಲ್ಲ ಈ ರಾಷ್ಟ್ರದೇ ದೇಶ ಅಲ್ಲ ಅಂಬೇಡ್ಕರ್ ದೇಶ ಅಲ್ಲ ಮತ್ತೆ ಯಾರು ನಿಮಗೆ ದೇಶ ದೇಶ ಅಂತಂದ್ರೆ ಏನು ನಿಮಗೆ ಮತ್ತೆ ಇವ್ರನ್ನ ಬಿಟ್ಟು ಕಟ್ಟೋದಾದ್ರೂ ಏನು ಇದು ನನ್ನ ಪ್ರಶ್ನೆ ಆಗಿದೆ ಆ ಕಾರಣಕ್ಕಾಗಿ ನನ್ನ ಜನಪ್ರಿಯ ಎಲ್ಲ ಸುದ್ದಿಗಾರ ಸುದ್ದಿ ಮಾಧ್ಯಮದ ಎಲ್ಲ ಮಿತ್ರರಲ್ಲಿ ಕೂಡ ಪ್ರಶ್ನೆ ಮಾಡ್ತೇನೆ ಈ ಪ್ರಶ್ನೆಗಳನ್ನ ಸಮಾಜವನ್ನು ಕಟ್ಟುವ ರೀತಿಯಲ್ಲಿ ನೀವು ಕೂಡ ಕೇಳಬೇಕಾಗ್ತದೆ ಇವುಗಳನ್ನು ಅಂದ್ರೆ ಸಮಾಜದಲ್ಲಿ ನೀವು ಕೂಡ ಬಿತ್ತರಿಸಬೇಕಾಗ್ತದೆ ಇಂಥ ವಿಚಿಕ್ತ ಕಾರ ಸಮಾಜದಲ್ಲಿ ಸಮಾಜವನ್ನು ಹೊಡಿಲಿಕ್ಕೆ ವಿಘಟನೆ ಮಾಡಲಿಕ್ಕೆ ಸಮಾಜದಲ್ಲಿ ಕೋಮವಾದನ್ನು ಹಡಿಸಲಿಕ್ಕೆ ಜಾತಿವಾದ ಹಡಿಸಲಿಕ್ಕೆ ಇಂಥ ಸಮಾವೇಶಗಳನ್ನು ಮಾಡೋದಾದ್ರೆ ಈ ಸಮಾವೇಶಗಳನ್ನು ಧಿಕ್ಕರಿಸಬೇಕಾಗ್ತದೆ ಈ ಸಮಾವೇಶಗಳಿಗೆ ನಾವೇನು ಪ್ರತಿ ಧಿಕ್ಕಾರ ಕೂಗಬೇಕಾಗ್ತದೆ ಆ ಕಾರಣಕ್ಕಾಗಿ ನಾನು ಎಚ್ಚರಿಕೆಯನ್ನು ಕೊಡ್ತೇನೆ ಕೂಡಲೇ ನೀವು ಎಚ್ಚೆತ್ತು ಎಚ್ಚೆತ್ತುಕೊಂಡು ಕ್ಷಮೆ ಕೇಳಬೇಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸಂವಿಧಾನಕ್ಕೆ ಅವಮಾನಿಸಿದ್ದೀರಿ ರಾಷ್ಟ್ರ ಧ್ವಜಕ್ಕೆ ಅವಮಾನಿಸಿದ್ದೀರಿ ನೀವು ಕ್ಷಮೆ ಕೇಳಬೇಕು ಕ್ಷಮೆ ಕೇಳುವುದ್ರ ಮುಖಾಂತರ ನೀವ್ ಏನು ಹೇಳುತ್ತೋ ನೇರವಾಗಿ ಸಮಾಜಕ್ಕೆ ಹೇಳಿ ಸಮಾಜ ಒಪ್ಪಿಕೊಂಡ್ರೆ ನಿಮ್ ಜೊತೆ ಬರ್ತಾರೆ ದೇಶದಲ್ಲಿ ದೂರ ನಿಲ್ತಾರೆ ಆದ್ರೆ ನೀವೇನ್ ಮಾಡ್ತಾ ಇದ್ರೆ ಸುಳ್ಳನ್ನ ಹೇಳಿ ಅಭಿಮ್ ತರ ಕೊಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಗೌರವಿಸ್ತಕ್ಕಂಥ ಒಂದು ವರ್ಗಕ್ಕೆ ನೋವಾಗಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಪ್ರೀತಿಸೋರಿಗೆ ಒಂದು ವರ್ಗಕ್ಕೆ ನೋವಾಗಿದೆ ರಾಷ್ಟ್ರ ಧ್ವಜವನ್ನ ಗೌರವಿಸತಕ್ಕಂತಹ ಕೆಲವು ವರ್ಗದವರಿಗೆ ನೋವಾಗಿದೆ ರಾಷ್ಟ್ರಧ್ವಜ ಧ್ವಜ ನಮ್ಮೆಲ್ಲರ ಅಸ್ಮಿತೆ ದೇಶದ ಅಸ್ಮಿತೆ ಅದನ್ನು ಕೂಡ ನೀವು ದೇಶ ಅಲ್ಲ ಅಂತಂದ್ರೆ ನಿಮ್ಗೆ ಯಾವ್ದು ದೇಶ ನಿಮಗೆ ದ್ರಾಷ್ಟ್ರ ಧ್ವಜ ಬೇಡ ಅಂತಂದ್ರೆ ಮತ್ತೆ ಯಾವ ಧ್ವಜ ಬೇಕು ನಿಮಗೆ ನೀವು ಎಲ್ಲಿಂದ ಒಂದು ಧ್ವಜವನ್ನ ತೆಗೆದುಕೊಂಡು ಬರ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಿ ಆ ಕಾರಣಕ್ಕಾಗಿ ನೀವನ್ನೆಲ್ಲರ ಪ್ರಶ್ನೆ ಮಾಡಲಿಕ್ಕೆ ಜನರು ಜಾಗೃತರಾಗಿದ್ದಾರೆ ನೀವೆಲ್ಲವನ್ನು ಹೇಳೋದನ್ನ ಕೇಳಿಕೊಂಡು ಸಮಾಜದಲ್ಲಿ ವಿಷ ಬಿಜ ಬಿಲಿಕ್ಕೆ ಬಂದಾಗಲೂ ಕೂಡ ನಾವು ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಕಡೆಯಿಂದ ಆಗಲ್ಲ ಆ ಕಾರಣಕ್ಕಾಗಿ ಜಿಲ್ಲಾಡಳಿತ ಕೂಡಲೇ ಅವರ ಮೇಲೆ ಕ್ರಮ ಕೈಗೊಳ್ಳಬೇಕು ಇಂತಹ ರಾಷ್ಟ್ರಧ್ವಜದ ವಿರುದ್ಧ ಸಂವಿಧಾನದ ವಿರುದ್ಧ ಅಂಬೇಡ್ಕರ್ ವಿರುದ್ಧ ಹೇಳಿಕೆಗಳನ್ನು ಕೊಟ್ಟಾಗ ಎಚ್ಚೆತ್ತುಕೊಳ್ಬೇಕು ಜಿಲ್ಲಾಡಳಿತ ಕೂಡಲೇ ಅವರ ಮೇಲೆ ಕ್ರಮ ಕೈಗೊಳ್ಳಬೇಕು ಮತ್ತು ಅಂತಹ ಭಾಷಣಗಳಿಗೆ ನಿರ್ಬಂಧವನ್ನು ಹೇರಬೇಕು ಒಂದ್ ವೇಳೆ ಇಂತಹ ಭಾಷಣಗಳೇ ಸಮಾಜದಲ್ಲಿ ಹೆಚ್ಚು ಹೆಚ್ಚು ಆದಾಗ ಸಮಾಜದಲ್ಲಿ ದೊಡ್ಡ ಅನಾಹುತಕಾರಿ ಕಾರ್ಯ ಕೆಲಸಗಳನ್ನು ಇವರು ಮಾಡ್ತಾರೆ ಇವರು ಅಂತಂದ್ರೆ ಜಾಗರಣ ಹಿಂದೂ ಜಾಗರಣ ಪ್ರಾಂತ ಸದಸ್ಯರಂತೆ ಹಿಂದೂ ಜಾಗರಣ ಪ್ರಾಂತ ಸದಸ್ಯರೇ ನಿಮಗೆ ಏನಪ್ಪಾ ಅಂತಾರೆ ಹಿಂದೂಗಳಂದ್ರೆ ಯಾರು ಹಿಂದೂಗಳ ಪಾತ್ರ ಎಲ್ಲರೂ ಕೂಡಿಸಿಕೊಂಡೆ ಈ ಈ ನೆಲದಲ್ಲಿ ಎಲ್ಲರಿತಕ್ಕಂಥ ಎಲ್ಲರನ್ನ ಕೂಡಿಸ್ಕೊಂಡ್ರೆ ಒಂದು ಸಮಯದಲ್ಲಿ ಕಟ್ಟಬಹುದೇ ಹೊರತು ನೀವು ಒಂದು ವರ್ಗವನ್ನು ಓಲೈಸಲಿಕ್ಕೆ ಒಂದು ವರ್ಗವನ್ನು ನೀವು ನೀವೇನಾದ್ರು ಸಂಘ ಕಟ್ಟಿದ್ರೆ ಅದು ನಿಮ್ಮ ಮೂರ್ಖತನ ನೀವು ಏನ್ ಪಾತ್ರ ಅಲ್ಲಿ ಕುಳಿತುಕೊಂಡೇನ್ ಕೇಳಿದಾರಲ್ಲ ನಿಮ್ಮ ಭಾಷಣ ಅಲ್ಲಿ ಅರ್ಧಕ್ಕಿಂತ ಹೆಚ್ಚು ಜನ ಅಂಬೇಡ್ಕರ್ ಅಭಿಮಾನಿಗಳಿದ್ದಾರೆ ದೇಶದ ಅಭಿಮಾನಿಗಳಿದ್ದಾರೆ ಸಂವಿಧಾನ ಪ್ರೇಮಿಗಳಿದ್ದಾರೆ ನೋವಾಗಿದೆ ನಿನ್ನ ಭಾಷಣವನ್ನು ಮಾಡುವಾಗ ಅಲ್ಲಿ ಕುಳಿತುಕೊಂಡಿರ್ತಕ್ಕಂಥ ಅರ್ಧಕ್ಕಿಂತ ಹೆಚ್ಚು ಜನರು ಅಂದ್ರೆ ನಿನ್ನ ಜನರು ಇರಬಹುದು ಅದರ ಅರ್ಧಕ್ಕಿಂತ ಹೆಚ್ಚು ಜನರಲ್ಲಿ ಏನಪ್ಪಾ ಪಾತಾರೆ ದೇಶ ಪ್ರೇಮಿಗಳಿದ್ದಾರೆ ಸಂವಿಧಾನ ಪ್ರೇಮಿಗಳಿದ್ದಾರೆ ರಾಷ್ಟ್ರಧ್ವಜ ಪ್ರೇಮಿಗಳಿದ್ದಾರೆ ಅವರೆಲ್ಲರಿಗೂ ನೋವಾಗಿದೆ ಅವರೆಲ್ಲರೂ ಕೂಡ ನಮಗೆ ಫೋನ್ ಮಾಡಿ ಹೇಳಿದ್ದಾರೆ ಅಥವಾ ನಮ್ಗೆ ಏನಪ್ಪಾ ಅಂತ ಸಾಮಾಜಿಕ ಜಾಲತಾಣದ ತುಡುಕುಗಳನ್ನು ಕೂಡ ಕಳಿಸಿದ್ದಾರೆ ಅವುಗಳನ್ನು ನೋಡಿದಾಗ ನಮಗೆ ಅತ್ಯಂತ ಕೆಟ್ಟು ಆಗಲೇ ನಾವು ಪ್ರತಿಭಟಿಸ್ತಿದ್ವಿ ಆದ್ರೆ ಏನಪ್ಪಾ ಅದೊಂದು ಗೋಮುವಾದ ಕಾರ್ಯಕ್ರಮ ಅಲ್ಲಿ ನಾವು ಅಂತ ಹೆಸರು ಗೆದ್ದು ಬಂದಿವಿ ನಮಗೆ ಅತ್ಯಂತ ಅಸಹ್ಯ ಆಯ್ತು ಮಾತುಗಳನ್ನು ಕೂಡ ಅಲ್ಲಿ ಅಂಬೇಡ್ಕರ್ ಅಭಿಮಾನಿಗಳನ್ನ ಹೇಳಿದ್ದಾರೆ ಆ ಕಾರಣಕ್ಕಾಗಿ ಮುಂದಿನ ದಿನಮಾನದಲ್ಲಿ ಇದು ಹೀಗೆ ಮರುಕಳಿಸಿದ್ರೆ ಖಂಡಿತವಾಗ್ಲೂ ನಿಮಗೆ ದೊಡ್ಡ ಪೆಟ್ಟನ್ನು ಕೊಡಬೇಕಾಗ್ತದೆ ಮತ್ತೆ ನಿಮ್ಗೆ ಎಚ್ಚರಿಕೆಯನ್ನು ಕೊಡಬೇಕಾಗ್ತದೆ ಅಂತಕ್ಕಂಥದ್ದು ನಾನು ಈ ಪತ್ರಿಕಾಗೋಷ್ಠಿ ಮೂಲಕ ನಿಮ್ಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ ಅವರು ಖಂಡಿತವರು ಕ್ಷಮೆ ಕೇಳ್ತಾರೆ ಯಾಕಂತ ಕೇಳಿದ್ರೆ ಈ ದೇಶದ ಸಂವಿಧಾನಕ್ಕೆ ಅವಮಾನಿಸಿದ್ದಾರೆ ಈ ದೇಶದ ರಾಷ್ಟ್ರಧ್ವಜಕ್ಕೆ ಅವಮಾನಿಸಿದ್ದಾರೆ ಮತ್ತು ಮಾತಿನ ಬರದಲ್ಲಿ ಜನರ ಚಪ್ಪಾಳೆ ಬರದಲ್ಲಿ ಪುಚ್ಚರ ತರ ಏನಪ್ಪ ಉನ್ಮಾದಕ್ಕೆ ಒಳಗಾಗಿ ಸಂವಿಧಾನವನ್ನು ಗೌರವಿಸಿದರೆ ಅವಮಾನಿಸಿದ್ದಾರೆ ಆ ಕಾರಣಕ್ಕೆ ಉನ್ಮಾದದಿಂದ ಹೊರಗೆ ಬಂದಾಗ ವಾಸ್ತವ ಗೊತ್ತಾಗ್ತದೆ ಆ ಕಾರಣಕ್ಕೆ ಕ್ಷಮೆ ಕೇಳ್ತಾರೆ ಕ್ಷಮೆ ಕೇಳದಿದ್ದರೆ ಅವರು ಮುಂದಿನ ದಿನದಲ್ಲಿ ಏನು ವಿಜಯಪುರ ನಗರದಲ್ಲಿ ಇನ್ನೂ ಸಮಾವೇಶವನ್ನು ಮಾಡ್ಲಿಕ್ಕೆ ಹೊರಟಿದ್ದಾರೋ ಆ ಸಮಾವೇಶ ಮಾಡಲಿಕ್ಕೆ ನಾವು ಕೂಡ ಬಿಡಲ್ಲ ನಾವು ಕೂಡ ಏನಪ್ಪ ಅದನ್ನ ಜಿಲ್ಲಾಡಳಿತಕ್ಕೆ ಸರ್ಕಾರಕ್ಕೆ ಮನವಿ ಕೊಡಬೇಕಾಗ್ತದೆ ಇಂತಹ ಅಗುಚ್ಚರ ಬಂದು ಮಾತನಾಡ್ತಾರೆ ಸಂವಿಧಾನದ ಅಲಿವೃದ್ಧವರು ಬಂದು ಮಾತನಾಡ್ತಾರೆ ರಾಷ್ಟ್ರದಲ್ಲಿ ಗೌರವರು ಬಂದು ಮಾತನಾಡ್ತಾರೆ ಅವ್ರಿಗೆ ಎಚ್ಚರಿಕೆಯನ್ನು ಕೊಡಿ ಅವರಿಗೆ ನಿರ್ಬಂಧ ಹೇರಿ ಅಂತಕ್ಕಂಥ ಒಂದು ಮನವಿಯನ್ನು ಕೂಡ ನಾವು ಮಾಡ್ಬೇಕಾಗ್ತದೆ ಅದು ಮಾಡಬೇಕಾಗಿತ್ತು ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ಪತ್ರಿಕೆಗಳಲ್ಲಿ ಬಂದಾಗ ಸಂವಿಧಾನ ಮತ್ತು ದಾಪದಕ್ಕೆ ಮತ್ತು ಅಂಬೇಡ್ಕರ್ ಅವರಿಗೆ ಅವಮಾನಿಸಿದ ಕಾರಣಕ್ಕಾಗಿ ಜಿಲ್ಲಾಡಳಿತ ಮಾಡಬೇಕಾಗಿತ್ತು ಇಲ್ಲಿವರೆಗೂ ಮಾಡಿಲ್ಲ ನಾವು ಕೂಡ ಈ ಪತ್ರಿಕಾ ಘೋಷಣೆ ಮೂಲಕ ಅವರ ಮೇಲೆ ಒತ್ತಾಯವನ್ನು ಹಾಕ್ತಾ ಇದ್ದೇವೆ ದಯವಿಟ್ಟು ನಾವು ಈ ಕೂಡಲೇ ಇವರು ಕ್ಷಮೆ ಕೇಳದಿದ್ರೆ ಮುಂದಿನ ದಿನಮಾನದಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡಬೇಕಾಗ್ತದೆ ಮತ್ತೆ ನಾವು ವಿಜಯಪುರ ಜಿಲ್ಲೆಯಲ್ಲಿ ಮತ್ತೆ ವಿಜಯಪುರ ಜಿಲ್ಲಾ ಬಂದ್ ಕರೆ ಕೊಡ್ಲಿಕ್ಕೆ ಆಸ್ಪದ ಮಾಡದ ಹಾಗೆ ಅವರು ಎಚ್ಚರಿಕೊಂಡು ಕ್ಷಮೆಯನ್ನು ಕೇಳಬೇಕು ಮತ್ತೆ ಯಾಕೆ ಈ ರೀತಿ ಅಂತಕ್ಕಂಥ ಸ್ಪಷ್ಟೀಕರಣವನ್ನು ಕೂಡ ಸಮಾಜದ ಮುಂದೆ ಕೊಡಬೇಕು ಅಂತಕ್ಕಂಥ ಒಂದು ಆಗ್ರಹವನ್ನು ನಾವು ಮಾಡ್ತೇವೆ ಅವರು ಮುಂದಿನ ವರ್ಷ ಕಾರ್ಯಕ್ರಮ ಮಾಡೋದಲ್ಲ ಅವರು ಮುಂದಿನ ವರ್ಷ ಕಾರ್ಯಕ್ರಮ ಮಾಡಿದ್ರೆ ಈಗಾಗಲೇ ಒಂದು ವಿಜಯಪುರ ನಗರವನ್ನ ನಾಲ್ಕು ಭಾಗಗಳಾಗಿ ನಾಲ್ಕು ಸಮಾವೇಶ ಮಾಡಲಿಕ್ಕೆ ಯೋಜನೆಯನ್ನು ರೂಪಿಸಿದ್ದಾರೆ ಒಂದು ಭಾಗದಲ್ಲಿ ಬೆಂಕಿ ಹಚ್ಚಿದ್ದಾರೆ ಇನ್ನೊಂದು ಭಾಗದಲ್ಲಿ ಹೋಗಿ ಇದೇ ಹೇಳಿಕೆಯನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡಿದರೆ ಆ ಕಾರ್ಯಕ್ರಮಗಳಿಗೆ ಖಂಡಿತವಾಗಲು ನಾವು ಅಡ್ಡಿಪಡಿಸ್ತೇವೆ ನಾವು ಅದನ್ನು ನಿಲ್ಲಿಸ್ತೇವೆ ಅದಕ್ಕೆ ಪ್ರತಿಭಟಿಸ್ತೇವೆ ಜಿಲ್ಲಾಡಳಿತಕ್ಕೂ ಕೂಡ ಮನವಿ ಕೊಡ್ತೇವೆ ಇವರಿಗೆ ಅನುಮತಿ ಕೊಡಬೇಡಿ ಅಂತಕ್ಕಂಥದ್ದನ್ನು ಈ ಇಟ್ಟುಕೊಂಡು ನಾನು ಪತ್ರಿಕಾಗೋಷ್ಠಿಯನ್ನು ಕರೆದು ಈಗ ಅದನ್ನು ಮಾತನಾಡ್ತಾ ಇದ್ದೇನೆ ಸಂಬಂಧಪಟ್ಟವರ ಮೇಲೆ ದೂರು ದಾಖಲಿಸಿಕೊಂಡು ಕ್ರಮ ಕೈಗೊಳ್ಳಬೇಕು ಅಂತೇಳಿ ಒಂದು ವೇಳೆ ಆಗದಿದ್ರೆ ಅದಕ್ಕೆ ಸಂಬಂಧಪಟ್ಟ ಕಾನೂನಾತ್ಮಕ ಹೋರಾಟಕ್ಕೂ ಕೂಡ ನಾವು ರೆಡಿ ಆಗ್ತವೆ ದಯವಿಟ್ಟು ಈ ಈ ಸುದ್ದಿಯನ್ನ ಈ ಸಮಾಜವನ್ನು ಸ್ವಾಸ್ಥ್ಯವನ್ನು ಉಳಿಸಲಿಕ್ಕೆ ಬೆಳೆಸಲಿಕ್ಕೆ ದಯವಿಟ್ಟು ಈ ವಿಚಾರವನ್ನ ಜನರಿಗೆ ತಲುಪಿಸಬೇಕು ಅಂತೇಳಿ